ANMR ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ Scouts and Guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಇಬ್ಬಾಗವಾದ ಪುರಾತನ ಕಾಲದ ಬೃಹತ್ ಆಲದ ಮರ ತಪ್ಪಿದ ಭಾರೀ ಅನಾಹುತ. ಮನೆಗಳ ಮೇಲೆ ಬಿದ್ದ ಪುರಾತನ ಕಾಲದ ಬೃಹತ್ ಆಲದ ಮರ, ಮೂರು ಮನೆ, ಹಾಲಿನ ಡೈರಿ ಹಾಗೂ ದೇವಾಲಯಕ್ಕೆ ಹಾನಿ. ಶಿಡ್ಲಘಟ್ಟ ತಾಲೂಕಿನ ಮಾರಪ್ಪನಹಳ್ಳಿ ಗ್ರಾಮದಲ್ಲಿ 300 ವರ್ಷಗಳ ಇತಿಹಾಸ ಹೊಂದಿದ್ದ ಬೃಹತ್ ಆಲದ ಮರ ಗುರುವಾರ ಸಂಜೆ 5 ಗಂಟೆ ಸುಮಾರಿಗೆ ಬಿರುಗಾಳಿಗೆ ಬಿದ್ದು ಮೂರು ಗ್ರಾಮಸ್ಥರ ಮನೆಗಳು, ಸಪ್ಲಮ್ಮ ದೇವಾಲಯ ಮತ್ತು ಹಾಲಿನ ಡೈರಿಗೆ ತೀವ್ರ ಹಾನಿ ಉಂಟು ಮಾಡಿದೆ. ಆದರೆ ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿಯಾಗದೆ ಭಾರೀ ಅನಾಹುತ ತಪ್ಪಿದೆ. ಗ್ರಾಮದ ಹೃದಯ ಭಾಗದಲ್ಲಿದ್ದ ಈ ಬೃಹದಾಕಾರದ ಆಲಮರವು ಬಿರುಗಾಳಿ ಸಹಿತ ಭೂಮಿಗೆ ಉರುಳಿದ್ದು, ಎಡಭಾಗದಲ್ಲಿದ್ದ ಚಿಕ್ಕ ವೆಂಕಟರಾಯಪ್ಪ, ವೆಂಕಟೇಶ್ ಮತ್ತು ಮುನೇಗೌಡ ಅವರ ಮನೆಗಳ ಮೇಲೆ ಒಂದು ಭಾಗ ಬಿದ್ದು, ಮನೆಗಳ ಮುಂಭಾಗದ ಶೀಟುಗಳು ಒಡೆದು ಗೋಡೆಗಳಿಗೆ ಬಿರುಕು ಬಿದ್ದಿದೆ. ಮರದ ಇನ್ನೊಂದು ಭಾಗವು ಬಲಬದಿಯಲ್ಲಿರುವ ಸಪ್ಲಮ್ಮ ದೇವಾಲಯ ಹಾಗೂ ಹಾಲಿನ ಡೈರಿ ಕಟ್ಟಡದ ಮೇಲೆ ಬಿದ್ದು ಹಾನಿ ಉಂಟು ಮಾಡಿದೆ. ಮರದ ಬೃಹತ್ ಬೇರುಗಳು ಮೇಲ್ಮೈಗೆ ಬಹಿರಂಗವಾಗಿ ಕಾಣಿಸುತ್ತಿದ್ದು, ಘಟನೆಯ ಗಂಭೀರತೆಯನ್ನು ಸಾರಿ ಹೇಳುತ್ತಿವೆ. ಈ ಮರವಿನ ಪತನಕ್ಕೆ ಇತ್ತೀಚೆಗೆ ಸುರಿದ ಮಳೆಯು ಮತ್ತು ಇಂದು ಸಂಜೆ ಬೀಸಿದ ಬಿರುಗಾಳಿಗೆ ಕಾರಣವಾಯಿತು.
ಇನ್ನು ಗ್ರಾಮಸ್ಥರು ಹಾಲು ಹಾಕಲು ಸಂಜೆ 5:30 ಗಂಟೆ ಹೊತ್ತಿಗೆ ಡೈರಿ ಬಳಿ ಸೇರುತ್ತಿದ್ದರು. ಈ ನಡುವೆ ಮರ ಬಿದ್ದಿದ್ದು ಕ್ಷಣ ಮಾತ್ರ ವ್ಯತ್ಯಾಸದಿಂದ ಭಾರೀ ಅನಾಹುತ ತಪ್ಪಿದೆ. ಮರ ಬಿದ್ದ ತಕ್ಷಣವೇ ಸ್ಥಳೀಯರು ಅಲ್ಲಿಗೆ ಧಾವಿಸಿದ್ದು, ವಿದ್ಯುತ್ ತಂತಿಗಳನ್ನು ಮರ ಇಳಿದಿರುವುದರಿಂದ ವಿದ್ಯುತ್ ಸಂಪರ್ಕ ಸಹ ಸಂಪೂರ್ಣವಾಗಿ ಕಡಿತವಾಗಿದೆ. ಸ್ಥಳಕ್ಕೆ ಗ್ರಾಮ ಪಂಚಾಯತಿ ಸದಸ್ಯರು, ಸ್ಥಳೀಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಮರವನ್ನು ತೆರವುಗೊಳಿಸಲು ಅರಣ್ಯ ಇಲಾಖೆ ಹಾಗೂ ಅಗ್ನಿಶಾಮಕ ದಳದ ಸಹಾಯವನ್ನು ಕೋರಲಾಗಿದೆ. ಇನ್ನು ಈ ಬೃಹತ್ ಆಲದ ಮರವು ಕಳೆದ 3 ಶತಮಾನಗಳಿಂದ ಮಾರಪ್ಪನಹಳ್ಳಿ ಗ್ರಾಮದಲ್ಲಿ ಸಾಂಸ್ಕೃತಿಕ ಹಾಗೂ ಪರಿಸರ ದತ್ತ ಚಿಹ್ನೆಯಾಗಿ ವಿಸ್ತಾರವಾಗಿ ನೆಲೆಗೊಂಡಿತ್ತು. ನೂರಾರು ಪಕ್ಷಿಗಳಿಗೆ ಮನೆ, ದನಕರುಗಳಿಗೆ ನೆರಳು ಹಾಗೂ ಗ್ರಾಮಸ್ಥರಿಗೆ ವಿಶ್ರಾಂತಿ ತಾಣವಾಗಿತ್ತು. ಈ ಮರದ ಶಾಖೆಗಳಲ್ಲಿ ಹಕ್ಕಿಗಳ ಕಲರವ, ಬೇಸಿಗೆಯಲ್ಲಿ ಮರದ ಕೆಳಗೆ ಹಾದು ಹೋಗುವವರಿಗೆಲ್ಲ ತಂಪಾದ ನೆರಳು, ಹಾಗೆಯೇ ಹಲವಾರು ಹಬ್ಬ ಹರಿದಿನಗಳಲ್ಲಿ ಈ ಮರದ ತಳದಲ್ಲಿ ಕೂಟಗಳು ನಡೆದ ಇತಿಹಾಸ ಇದೆ. ಗ್ರಾಮಸ್ಥರು ಇದನ್ನು ಕೇವಲ ಮರವೆಂದಲ್ಲ, ಬದಲಾಗಿ ಗ್ರಾಮದ ಸಂಸ್ಕೃತಿಯ ಭಾಗವೆಂದು ಸಹ ಪರಿಗಣಿಸುತ್ತಿದ್ದರು.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do, so instinctive and so passionate. Every word I move, so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas. Think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear.